ನಗರದಲ್ಲಿ ಮತ್ತೆ JCB ಸೌಂಡ್ ಮಾಡ್ತಾ ಇದೆ. ಅನಧಿಕೃತ ಕಟ್ಟಡ ತೆರವಿಗೆ ಮುಂದಾಗ್ತಾ ಇದೆ ಬಿಡಿಎ. ಅನಧಿಕೃತ ಶಾಲೆಗಳ ತೆರವು ಕಾರ್ಯವನ್ನು ಆರಂಭಿಸಿದೆ ಬಿಡಿಎ. ಬಾಣಸವಾಡಿಯಲ್ಲಿ ಇರುವಂತಹ ಅನಧಿಕೃತ ಕಟ್ಟಡ ತೆರವು ಮಾಡಲಿಕ್ಕೋಸ್ಕರ ಹೈಕೋರ್ಟ್ ಆದೇಶದಂತೆ ಅನಧಿಕೃತ ಕಟ್ಟಡಗಳ ತೆರವು ಆಗ್ತಾ ಇದೆ. ಬಿಡಿಎ ಹಾಗೂ ಪೊಲೀಸ್ ಅಧಿಕಾರಿಗಳಿಂದ ತೆರವು ಕಾರ್ಯಾಚರಣೆ ಆಗ್ತಾ ಇದೆ. ನಗರದಲ್ಲಿ ಮತ್ತೆ JCB ಸೌಂಡ್ ಮಾಡ್ತಾ ಇದೆ. ಕಾರಣ ಯಾಕೆ? ಅನಧಿಕೃತವಾಗಿ ಕಟ್ಟಿಕೊಂಡಿರ್ತಾರಲ್ವಾ, ಅನಧಿಕೃತವಾಗಿ ಸುಮ್ಮನೆ ಯಾವ್ದೋ ಒಂದು ಸೈಟ್ ಬಿದ್ದಿದ್ರೆ ಅಥವಾ ಸರ್ಕಾರದ ಸೈಟೇ ಇರಬಹುದು, ಅಥವಾ ಎಲ್ಲೋ ಫಾರಿನ್ ಅಲ್ಲಿ ಎಲ್ಲೋ ಇರ್ತಾರ ಅವರು, ನೋಡ್ತಾರೆ, ನೋಡಷ್ಟು ನೋಡ್ತಾರೆ, ಖಾಲಿ ಇದ್ರೆ ಹೋಗಿ ಕೂತ್ ಬಿಡ್ತಾರೆ. ಅದಕ್ಕೆ ಹೇಳೋದು ಬೆಂಗಳೂರಿನಲ್ಲೇ ಆಗ್ಲಿ ಇನ್ನೆಲ್ಲೋ ಆಗ್ಲಿ ಕಾಂಪೌಂಡ್ ಹಾಕೊಂಡು ಅಚ್ಚುಕಟ್ಟಾಗಿ ಇಟ್ಕೊಂಡ್ಬಿಡ್ಬೇಕು ನಮ್ದು ಅಂತ. ಅದು ಪ್ರಾಪರ್ಟಿ ಒಂಚೂರು ಏನೋ ಅಲ್ಲಿ ಖಾಲಿ ಬಿದ್ದಿತ್ತು ಅಂದ್ರೆ ಯಾರೋ ಬಂದು ಕೂತಿರ್ತಾರೆ ಅಲ್ಲಿ. ಬೆಂಗಳೂರೇ ಹಂಗಾಗ್ಬಿಟ್ಟಿದೆ ಈಗಂತೂ. ಬೆಂಗಳೂರು ಮಾತ್ರ ಅಲ್ಲ, ಎಲ್ಲ ಹಂಗೇನೆ. ಅನಧಿಕೃತ ಕಟ್ಟಡ ತೆರವಿಗೆ ಮುಂದಾಗ್ತಾ ಇದೆ ಬಿಡಿಎ. ಒಂದೊಂದ್ಸಲ ಅವ್ರ ಹತ್ರ ದಾಖಲಾತಿಗಳೇ ಇರೋದಿಲ್ಲ, ಬೇರೆ ಯಾರ್ದೋ ಸೈಟಲ್ಲಿ ಅಥವಾ ಸರ್ಕಾರದ ಸೈಟಲ್ಲಿ ಬಂದ ಕಟ್ಟಡಗಳನ್ನ ಕಟ್ಟಿಸ್ಕೊಂಡ್ಬಿಟ್ಟಿರ್ತಾರೆ. ಸೊ ಇದರ ಒಂದು ತೆರವಿಗೆ ಮುಂದಾಗಿದೆ ಬಿಡಿಎ. ಅನಧಿಕೃತ ಶಾಲೆಗಳ ತೆರವು ಕಾರ್ಯವನ್ನು ಕೂಡ ಆರಂಭ ಮಾಡಿದೆ ಬಿಡಿಎ. ಬಾಣಸವಾಡಿಯಲ್ಲಿ ಇರುವಂತಹ ಅನಧಿಕೃತ ಕಟ್ಟಡ ತೆರವನ್ನ ಈಗಾಗಲೇ ಮಾಡಲಾಗ್ತಾ ಇದೆ. ಶಾಲಾ ಕಾಲೇಜು ಹಿಂಗೆಲ್ಲ ಆಗ್ಬಿಟ್ರೆ ಹಿಂಗೆ ಪಾಪ ಸ್ಕೂಲ್ಗೆಲ್ಲ ಸೇರ್ಬಿಟ್ಟಿರ್ತಾರೆ. ಅನಧಿಕೃತವಾಗಿ ಇವ್ರು ಹಿಂಗೆಲ್ಲ ಕಟ್ಕೊಂಡು ಆ ಮಕ್ಳ ಫ್ಯೂಚರ್ ಏನಾಗ್ಬೇಡ ಹಿಂಗಾದ್ರೆ. ಬಿಡಿಎ ಹಾಗೂ ಪೊಲೀಸ್ ಅಧಿಕಾರಿಗಳಿಂದ ಈಗಾಗಲೇ ತೆರವು ಕಾರ್ಯಾಚರಣೆ ಕೂಡ ಆಗ್ತಾ ಇದೆ.